ನಮಸ್ಕಾರ ಎಲ್ಲರಿಗೂ. ನೋಡಿ, ನನಗೆ ಇವಾಗ ಈ ಥರ ನರಗಳೆಲ್ಲ ಹಿಡ್ಕೊಂಬಿಟ್ಟು ಈ ಥರ ಸೇದ್ಕೊಂಬಿಡ್ತವೆ ಬೆರಳುಗಳು. ಬೆರಳು ಮುಡ್ಚೋಕ್ಕೆ ಆಗಲ್ಲ. ಬೆರಳು ಮುಡ್ಚೋಕೆ ಹೋದರೆ ತುಂಬ ನೋಯುತ್ತೆ. ತುಂಬ ನರಗಳೆಲ್ಲ ವೀಕ್ನೆಸ್ ಆಗ್ಬಿಟ್ಟವೆ. ಈ ಥರ ಆಗುತ್ತೆ ಕೈ ಬೆರಳುಗಳು ಹಿಂಗೆ ಮುಡ್ಚ್ಕೊಂಬಿಡ್ತವೆ, ಮತ್ತು ತೆಗಿಯೋಕ್ಕೆ ಆಗಲ್ಲ. ತುಂಬ ಹಿಂಸೆ ಆಗಿದೆ, ತುಂಬ ನೋವಿದೆ ಬೆರಳುಗಳೆಲ್ಲ. ಈ ಥರ ಫ್ರೀಯಾಗಿ ಆಡ್ಸೋಕ್ಕೆ ಆಗಲ್ಲ. ಮತ್ತು ಕೈ ಕಾಲು, ಕಾಲಲ್ಲಿ ಹಿಂದ್ಗಡೆ ಇಲ್ಲಿಂದ ಒಂದು ನರ ಬರ್ತದೆ, ನರ ಹಿಡ್ಕೊಂಬಿಟ್ರೆ ಕಾಲು ಮಡ್ಚೋಕ್ಕಾಗಲ್ಲ. ಎರಡು ಕಾಲಲ್ಲೂ ಅಷ್ಟೇ. ಇನ್ನು ಹಿಂದ್ಗಡೆ ನರ ಎಳೆದ್ಬಿಟ್ರೆ ನರ ಹಿಡ್ಕೊಂಡಂಗಾಗುತ್ತೆ, ಸೇದ್ಕೊಂಡ್ಬಿಡ್ತದೆ. ಕಾಲು ಮಡ್ಚೋಕ್ಕೆ ಆಗಲ್ಲ, ಮಡ್ಚಿದ್ರೆ ನೋವಾಗುತ್ತೆ. ಇವಾಗ ಈ ಥರ ಇರೋದ್ರಿಂದ ನನಗೆ ಭಾಳ ತೊಂದರೆ ಆಗಿದೆ. ಕೈ ಕಾಲು ನೋವು, ಗಾಡಿ ಓಡ್ಸೋಕ್ಕೂ ಆಗಲ್ಲ.
ಪಲಮನೇರು.
ಅದಕ್ಕೆ ಔಷಧಿ ತರಬೇಕಾದ್ರೆ ಪಲಮನೇರಿಗೆ ಹೋಗಿ ನಾಟಿ ಔಷಧಿ ತಗೊಂಬರ್ಬೇಕು. ನಾಟಿ ಔಷಧಿ ತಗೊಂಬಂದಮೇಲೆ ಸ್ವಲ್ಪ ಗುಣ ಆಗ್ಬೋದು. ಸುಮಾರು ಜನಕ್ಕೆ ಗುಣ ಆಗಿದೆ ಅಂತ ಹೇಳ್ತಾರೆ. ಅದರಿಂದ ನಾವು ಹೋಗಿ ಪಲಮನೇರಲ್ಲಿ ಈ ನರಗಳು ಎಳೆಯೋದ್ರಿಂದ ಔಷಧಿ ತರಬೇಕು ಅಂತ ಇದ್ದೀವಿ. ತುಂಬ ವೀಕ್ನೆಸ್ ಆಗ್ಬಿಟ್ಟೈತೆ ನರಗಳು. ಕೈ ಕಾಲು ತುಂಬ ಸ್ವಾಧೀನನೇ ಇಲ್ದಂಗೆ ಆಗೈತೆ ಅಂತ ತುಂಬ ಸುಸ್ತಾಗುತ್ತೆ. ಈ ನರ ಎಲ್ಲ ನೋಯುತ್ತೆ ಇಲ್ಲಿ. ಎಡಗೈಯಲ್ಲೂ ಅಷ್ಟೇ, ನರ ಎಳೆದಾಗ ಬೆರಳುಗಳು ಹಂಗೆ ಮಡ್ಚ್ಕೊಂಡ್ಬಿಡ್ತವೆ, ನೀಡೋಕ್ಕೆ ಆಗಲ್ಲ ಬೆರಳುಗಳು. ಇದು ಅಷ್ಟೇ, ಬಲಗೈದು ಅಷ್ಟೇ. ತುಂಬ ನರಗಳು ಎಳ್ಕೊಂಬಿಟ್ರೆ ಕೈ ಕಾಲು ಆಡ್ಸೋಕ್ಕೆ ಆಗಲ್ಲ, ತುಂಬ ಭಯ ಆಗುತ್ತೆ. ಹೆಂಗಪ್ಪ ಮುಂದೆ ನಮ್ಮ ಜೀವನ, ಕೆಲಸ ಹೆಂಗೆ, ನಮ್ಮ ಹೊಟ್ಟೆಪಾಡು ಹೆಂಗೆ ಅಂತ ನಂಗೆ ಬೇಜಾರಾಗುತ್ತೆ ತುಂಬ. ಈ ವಯಸ್ಸಲ್ಲಿ ನನಗೆ ಈ ಥರ ಆಯ್ತಲ್ಲಪ್ಪ ಅಂತ ತುಂಬ ದುಃಖ ಪಡ್ತಾಯಿದ್ದೀನಿ, ತುಂಬ ವ್ಯಥೆ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ವಾ ಅವರು ಮಾತಾಡಿದ್ದು, ತುಂಬಾ ಬೇಜಾರಾಯಿತು. ಯಾಕೆಂದರೆ ಮಲಗಿರ್ತಾರ, ಮಲಗಿರುವಾಗ ಮೊನ್ನೆನೂ ಹೋದ ವಾರ ಈ ಥರ ಕಾಲು ಹಿಡ್ಕೊಬಿಟ್ಟಿದ್ದಾವೆ ಅಂತ ಅಂದರು. ತುಂಬ ನರಗಳು ತುಂಬಾ ವೀಕ್ನೆಸ್ ಆಗಿಬಿಟ್ಟಿದೆ ಅಂಥೇಳಿ ಒಂದು ಡೇ ಬೈ ಡೇ ಇಂಜೆಕ್ಷನ್ನು ಸಹ ಕೊಡ್ತಾಯಿದ್ದಾರೆ ಡಾಕ್ಟ್ರು. ನರಗು ತುಂಬ ವೀಕ್ ಆಗಿದ್ದೀರಾ, ವೀಕ್ನೆಸ್ ಆಗಿದೆ ಅಂತ. ಯಾಕೆಂದರೆ ಅವಾಗೆಲ್ಲ ಪೇಂಟ್ ಕೆಲಸ ಮಾಡುವಾಗ ನಿಜವಾಗ್ಲೂ ನಮ್ಮ ಹತ್ರ ಒಂದು ಗಾಡಿನೂ ಸಹ ಇರಲಿಲ್ಲ. ನಮ್ಮ ಕಷ್ಟ ಯಾರಿಗೂ ಬೇಡ ಅಂತ ಅನಿಸುತ್ತೆ. ಆ ಗಾಡಿ ತೊಗೊಂಡಾಗೂ ಕೆಲವರು ಹೊಟ್ಟೆ ಉರ್ಕೊಂಡ್ರು. 18,000 ರೂಪಾಯಿ ಕೊಟ್ಟು ಒಂದು ಗಾಡಿ ತೊಗೊಂಡಾಗೂ ಸಹ ಹೊಟ್ಟೆ ಉರ್ಕೊಂಡ್ರು. ಎಷ್ಟೆಷ್ಟು ದೂರ ನಡ್ಕೊಂಡೋಗಿ ನಡ್ಕೊಂಡು ಬಂದು ಪೇಂಟ್ ಕೆಲಸ ಮಾಡಿ ಕಷ್ಟಪಟ್ಟರು. ಯಾಕೆಂದರೆ ಇಂಥ ಟೈಮಲ್ಲಿ ಒಬ್ಬರು ಏನು ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಬೇಕು, ಅದು ನಮ್ಮ ಮಾನವೀಯ ಧರ್ಮ. ನೋಡಿ, ಅವ್ರಿಗೆ ಎರಡೂ ಕಾಲು ಹಿಡ್ಕೊಳ್ಳುತ್ತೆ, ಕೈಗಳು ಹಿಡ್ಕೊಳ್ಳುತ್ತೆ. ನನಗಂತೂ ತುಂಬಾ ಭಯ ಆಗಿಬಿಟ್ಟಿದೆ. ನಮ್ಮ ತಾಯಿಗೆ ಪೆರಾಲಿಸಿಸ್ ಆದಾಗ ಮನೆಯವರೆಲ್ಲ ಸೇವೆ ಮಾಡಿದ್ರು ಆಗಲಿಲ್ಲ. ಯಾಕೆಂದರೆ ಈಗಿನ ಕಾಲದಲ್ಲಿ ಮನುಷ್ಯನಿಗೆ ದುಡ್ಡು ಏನು ಇಟ್ಟಿದ್ದಾರೆ ಅಂತ ನೋಡ್ತಾರೆ ಹೊರತು ಸೇವೆ ಮಾಡೋಕ್ಕೆ ಅಂತಲೇ ಯಾರೂ ಬರಲ್ಲ, ಯಾರು ಬರೋದು ಇಲ್ಲ ಬಿಡಿ. ಸಂಬಂಧಿಕರಂತೂ ಬಗ್ ನೋಡ್ಬಿಟ್ಟು ನೆಟ್ಟಿಗೆ ಹೋಗ್ತಾ ಇರ್ತಾರೆ ಅಷ್ಟೇನೆ. ಈ ವಿಡಿಯೋ ಮುಖಾಂತರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಅವ್ರನ್ನ ಆಂಧ್ರ ಕರ್ಕೊಂಡೋಗ್ಬೇಕು. ಪ್ಯಾರಾಲಿಸಿಸ್ ಆಗಿದೆಯಲ್ಲ ಆಂಧ್ರಾಗೆ, ಅಲ್ಲಿಗೆ ಹೋದರೆ ಪ್ಯಾರಾಲಿಸಿಸ್ ಆಗೋಕ್ಕೆ ಮುಂಚೆ, ಏನನ್ನೋ ಈ ಥರ ಸಮಸ್ಯೆ ಆಗೋಕ್ಕೆ ಮುಂಚೆ ಇವಾಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ನನಗೆ ಅನಿಸ್ತಾ ಇದೆ. ಒಂದು 15 ಡೇಸಿಂದನೂ ಹೇಳ್ತಾನೆ ಇದ್ದೀನಿ, ಹೋಗೋಣ ಹೋಗೋಣ ಅಂತ. ಅವ್ರಿಗೆ ಕೆಲಸ ಮಾಡೋ ಜಾಗದಲ್ಲೂ ಪರ್ಮಿಷನ್ಗಳು ಕೊಡಲ್ಲ, ರಜೆಗಳು ಕೊಡಲ್ಲ, ಹೋಗಲೇಬೇಕು. ನೋಡಿ ಇವಾಗ ಏನು ಮಾಡೋದು? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಸಿಂಪಲ್ಲಾಗಿ ಹಬ್ಬ ಮಾಡಿದ್ದು, ಯಾಕೆಂದರೆ ನಮ್ಮ ಮನೆಯವ್ರಿಗೆ ನೋಡಿ ಹುಷಾರಿರಲಿಲ್ಲ, ಯಾಕೋ ಕೈಗಳೆಲ್ಲ ನರ ಎಲ್ಲ ಎಳಿತೈತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹಬ್ಬನ ಮಾಡೋಕ್ಕೂ ಇಂಟ್ರೆಸ್ಟ್ ಆಗಲಿಲ್ಲ. ಯಾಕೆಂದರೆ ಅವ್ರಿಗೆ ಒಂದು 15-20 ದಿವಸದಿಂದನೂ ಇದೇ ಥರ ಇದೆ ಆರೋಗ್ಯದ ಸಮಸ್ಯೆ. ನನಗೂ ಅಷ್ಟೇ ಹುಷಾರಿಲ್ಲ. ಸ್ವಲ್ಪ ಈ ಕಡೆ ತುಂಬ ಕತ್ತೆಲ್ಲ ಕೆಲಸಕ್ಕೆ ಹೋಗಿ ಬಂದಾಗ ತುಂಬಾ ಕತ್ತು ನೋವು ಬಂದ್ಬಿಟ್ಟಿತ್ತು 2 ದಿವಸ. ಹಾಗಾಗಿ ನಮಗೂ ಹುಷಾರಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಹೀಗೆ ಸಿಂಪಲ್ಲಾಗಿ ಹಬ್ಬ ಮಾಡ್ದೋ. ಏನಿಲ್ಲ, ಒಂದು ಸಣ್ಣದಾಗಿ ಸಿಂಪಲ್ಲಾಗಿ ಹಬ್ಬ ಮಾಡ್ದೋ. ರವೆ ಉಂಡೆ ಮಾಡಿದ್ದೆ, ಯಾಕೆಂದರೆ ಕರ್ಜಿಕಾಯಿ ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಒಂದು ಸಣ್ಣದಾಗಿ ಒಂದು ವೀಡಿಯೋ ಬಿಟ್ಟಿದ್ದೀನಿ, SWARNAGOWRI VLoGS ಅಂತ, @SWARNAGOWRI VLoGS ಅಂತ. ದಯವಿಟ್ಟು ನಮ್ಮ ಚಾನಲ್, ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, ಅದಕ್ಕೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದ ಕಾರಣ ನಾನು ಇವತ್ತು ಹಬ್ಬದಲ್ಲೂ ಹಬ್ಬದ ಅಡುಗೆ ಏನೂ ಮಾಡಿಲ್ಲ. ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ಮನೆಯಲ್ಲಿ ಅವರೆಲ್ಲ ಆರೋಗ್ಯವಾಗಿ, ಯಾರೇ ಆಗಲಿ ಆರೋಗ್ಯವಾಗಿ ಚೆನ್ನಾಗಿದ್ರೇ ಚೆಂದ, ಇಲ್ಲಾಂದರೆ ತುಂಬಾ ಕಷ್ಟ, ಬೇಜಾರಾಗುತ್ತೆ ಅಂತ ಹೇಳ್ತಾಯಿದ್ದೀನಿ. ನನ್ನ ಚಾನಲ್ಲು ಆಲ್ ಇನ್ ಒನ್ ಕನ್ನಡ ಅಂತ ಚಾನಲ್ ಇದೆ, ಅದು ಏನೋ ಸಮಸ್ಯೆ ಆಯಿತು. ಆ ಚಾನಲ್ ಇನ್ನೂ ನಂದು ಮಾನಿಟೈಸೇಷನ್ನು ಆನ್ ಆಗಲಿಲ್ಲ. ಒಂದು ತಿಂಗಳು ವೇಸ್ಟ್ ಆಯಿತು. ಒಂದು ತಿಂಗಳು ಆಗುತ್ತೆ ಮಾನಿಟೈಸೇಷನ್ ಆನ್ ಆಗೋಕ್ಕೆ ಅಂತೇಳಿ ಅಪ್ಲೈ ಮಾಡೋಕ್ಕೆ ಇನ್ನೊಂದು ಒಂದು ತಿಂಗಳಾಗುತ್ತೆ ಅಂದರು. ವೈಲೇಷನ್ ಬಂದಿತ್ತು. ವೈಲೇಷನ್ ಬಂದರೆ ಏನೆಲ್ಲ ಸಮಸ್ಯೆಗಳಿರುತ್ತೆ ಅಂತ ಕೆಲವ್ರಿಗೆ ಗೊತ್ತಿರಲ್ಲ ಈ ಹೊಸ ಯೂಟ್ಯೂಬರ್ಸ್ಗೆ. ಅದಕ್ಕೆ ಏನು ಲೈವಲ್ಲಿ ಬೆಕ್ಕು ತೋರಿಸೋದು ಮತ್ತು ಕಾಪಿರೈಟ್ ಬರೋದು ಅದೆಲ್ಲ ಆದಾಗ, ಮತ್ತು ಶಾರ್ಟ್ಸಲ್ಲೂ ಬೆಕ್ಕು ಎಲ್ಲ ಇತ್ತು, ಅದರಿಂದ ಚೆನ್ನಾಗಿ ವೀಡಿಯೋಸು ವೈರಲ್ ಆಗಿತ್ತು. ಕೆಲವು ಒಂದೊಂದು ಆ ಥರ ಇರೋದಕ್ಕೆ ಅಪ್ಲೈ ಮಾಡಿದ್ರು. ಅಪ್ಲೈ ಮಾಡಿದ್ರೂ ಅದು ವೈಲೇಷನ್ ಫಸ್ಟ್ ಟೈಮು ಅಪ್ಲೈ ಮಾಡಿದಾಗ ವೈಲೇಷನ್ ಬಂತು, ಅದಕ್ಕೊಂದು ತಿಂಗಳು ಲೇಟ್ ಆಯಿತು. ಸೆಕೆಂಡ್ ಟೈಮು ಇವಾಗ ರೀ ಅಪ್ಲೈ ಅಂತ ಬರುತ್ತಲ್ಲ, ರೀ ಅಪ್ಲೈ ಮಾಡಿದ್ರು. ಅದಕ್ಕೆ ಇನ್ನೂ ನಮ್ಮದು ರಿಸಲ್ಟ್ ಯಾವುದೇ ಥರ ರಿಸಲ್ಟು ಬಂದಿಲ್ಲ.
ಆ ಬರದೇ ಇರೋದಕ್ಕೆ ಯಾಕೋ ತುಂಬಾ ಬೇಜಾರಾಗೋಯ್ತು. ಜೀವನದಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು ಅಲ್ವಾ? ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರಂಗಿದ್ದಿದ್ರೆ ನಿಜವಾಗ್ಲೂ ಯಾರೂ ದೇವಸ್ಥಾನಕ್ಕೂ ಹೋಗ್ತಾ ಇರಲಿಲ್ಲ. ಎಲ್ಲ ನಮ್ಮ ನಮ್ಮ ಇಷ್ಟ ಪ್ರಕಾರ ನಮ್ಮದು ಆಗಿಬಿಡ್ತಿತ್ತು. ತುಂಬಾ ಬೇಜಾರಾಯಿತು, ತುಂಬಾ ಅಳು ಬಂತು, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ಒಂದು ತಿಂಗಳು. ತುಂಬಾ ಯೋಚನೆ ಮಾಡಿ ವೀಡಿಯೋಸ್ ಹಾಕೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಶಾರ್ಟ್ಸ್ ಹಾಕೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಮನೆಯಲ್ಲಿ ನೋಡಿ ಎಷ್ಟು ಕಷ್ಟಪಟ್ಟು ನಾವು ಹೊರಗಡೆ ಕೆಲಸ ಮಾಡ್ಕೊಂಡು ಬಂದು ಮನೆಯಲ್ಲೂ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ಮಾಡಿಕೊಂಡು ಎಲ್ಲನೂ ಅಷ್ಟೆಲ್ಲ ಕಷ್ಟಪಟ್ಟು ನಾನು ಮಾಡಿದೆ. ವೈಲೇಷನ್ ಬಂತು. ಯಾಕೆಂದರೆ ಕೆಲವರು ಅಂದು ಲಕ್ಕು ಅಂತಾರೆ, ನಮ್ಮದು ಲಕ್ಕಿಲ್ಲ. ಯಾವಾಗೂ ನಾವು ಲೈಫಲ್ಲಿ ಬರೀ ಅನ್ಲಕ್ಕಿನೇ, ಅನ್ಲಕ್ಕೇ ನಮ್ಮದು. ಯಾವುದು ಅಂದ್ಕೊಂಡಿದ್ದು ಯಾವುದೂ ನೆರವೇರಲ್ಲ. ತುಂಬಾ ಬೇಜಾರಾಯಿತು. ಅದಕ್ಕೆ ಈ ಹೊಸ ಚಾನಲಲ್ಲಿ ನಾನು ಈ ವಿಡಿಯೋನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ನಿಮಗೂ ಗೊತ್ತಾಗಬೇಕು, ಹೊಸ ಯೂಟ್ಯೂಬರ್ಸ್ಗೂ ಗೊತ್ತಾಗಬೇಕು. ಏನನ್ನ ತಪ್ಪಾದರೆ ಚೆನ್ನಾಗಿ ಒಳ್ಳೆ ಕ್ರಿಯೇಟರ್ಗಳನ್ನ ನಾವು ಫಾಲೋ ಮಾಡಬೇಕು. ಗೊತ್ತಿಲ್ಲದೆ ಏನೆಲ್ಲ ತಪ್ಪು ಮಾಡಿರ್ತೀವಿ, ಆ ತಪ್ಪು ಒಂದು ವರ್ಷ ಕಷ್ಟಪಟ್ಟಿರೋ ಶ್ರಮ 4000 ವಾಚವರು 1000 ಸಬ್ ಮಾಡ್ಕೊಬೇಕಾದ್ರೆ ನಮಗೆಲ್ಲ ಎಷ್ಟೊಂದು ಕಷ್ಟ ಇರುತ್ತೆ ಗೊತ್ತಾ ಅಲ್ವಾ? ಹಂಗಾಗಿ ಯಾರೂ ಆಗಲಿ ಇಂಥ ಕೆಲಸ ಮಾಡೋದು ಬಾರ್ದು. ನಾನು ಮಾಡಿರೋ ತಪ್ಪು ನೀವು ಮಾಡಬೇಡಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಹಬ್ಬದಲ್ಲಿ ಒಂದು ತಿಂಗಳಿಂದನೂ ನನಗೆ ನಿಜವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೂ ನನಗೆ ಮನಸ್ಸಿಲ್ಲ. ಏಕೆಂದರೆ ಅವಾಗಿಂದನೂ ಮಾಡಿ ಅಭ್ಯಾಸ ಮಾಡ್ತೀನಿ ಅಂದರೆ ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲಾಗಿ ನಮ್ಮ ಮನೆ ಕಳಶಕ್ಕೆ ಪೂಜೆ ಮಾಡಿ ಒಂದು ಏನೋ ದೇವ್ರಿಗೆ ಒಂದು ನೈವೇದ್ಯ ಇಟ್ಟು 5 ಗಂಟೆಗೆ ಆವಾಗ ಹಬ್ಬದ ಟೈಮಲ್ಲೂ ನಾನು ಕೆಲ್ಸಕ್ಕೆ ಹೋಗಬೇಕು. 8:30ಗೆ ಕೆಲಸದಲ್ಲಿ ಇರಬೇಕಾಗಿತ್ತು. 3 ಗಂಟೆ ರಾತ್ರಿಗೆ ಎದ್ದು ಸ್ನಾನ ಮಾಡಿ ಬಟ್ಟೆ ಬರೆ ಅವಾಗ ಸ್ನಾನ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅಷ್ಟೆಲ್ಲ ಮಾಡಿ ಒಬ್ಬಟ್ಟು ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೇ ಹೋಗ್ತಾಯಿದ್ದೆ. ಹಂಗಂತ ನಮಗೆ ದೇವರು ಹೊಟ್ಟೆಗೆ ಬಟ್ಟೆಗೇನೂ ಕಮ್ಮಿ ಮಾಡಿಲ್ಲ. ಕಷ್ಟಪಟ್ಟಿದ್ದಕ್ಕೂ ಹೊಟ್ಟೆ ಬಟ್ಟೆಗೇನು ಕಮ್ಮಿ ಮಾಡಿಲ್ಲ, ಚೆನ್ನಾಗಿದ್ದೀವಿ. ಆದ್ರೂ ಜೀವನದಲ್ಲಿ ನಾವು ಇವಾಗೂ ನಾವು ಕೆಲಸ ಮಾಡಲೇಬೇಕು, ಕಷ್ಟಪಡಲೇಬೇಕು, ದುಡಿಲೇಬೇಕು ಅಲ್ವಾ? ಹಂಗಾಗಿ ನಾನು ಈ ಹೊಸ ಚಾನಲ್ ಓಪನ್ ಮಾಡಿದೆ. ಇದೆಲ್ಲ ಹಿಂಗಾಯ್ತಲ್ಲ ಅಂತ ಇನ್ನೂ ಒಂದು ತಿಂಗಳು ಕಾಯಬೇಕಲ್ವ? ಏಕೆಂದರೆ ಮಾನಿಟೈಸೇಷನ್ ಆನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಏಕೆಂದರೆ ನಮ್ಮ ಹಣೆ ಬರ ಕರ್ಮ, ನಮ್ಮ ಕರ್ಮಕ್ಕೆ ನಮ್ಮ ಹಣೆ ಬರಕ್ಕೆ ಯಾವುದೂ ಸರಿ ಇಲ್ಲ. ಅದಕ್ಕೋಸ್ಕರ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, @SwarnaGowri VLogs ಅಂತ. ಯಾಕೆಂದರೆ ಹಬ್ಬದ ದಿವಸನೇ ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹಬ್ಬದ ದಿವಸ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಇದು ಹೊಸ ಚಾನಲ್ಲು ಅಂತ ಸಪೋರ್ಟ್ ಮಾಡಿ ಅಂತ. ಆ ಚಾನಲ್ ದಯವಿಟ್ಟು ಆ ಚಾನಲ್ಗೆ ನೀವು ಎಲ್ಲ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಪೂರ್ತಿ ನೋಡಿ. ಯಾವಾಗ ದೇವರು ನಮಗೆ ಯಾವಾಗ ಕೈ ಹಿಡಿತಾರೋ ಗೊತ್ತಿಲ್ಲ. ನಿಜವಾಗ್ಲೂ ಪಾಪಿ ಸಮುದ್ರಕ್ಕೆ ಮುಳುಗಿದ್ರು ಮೊಳಕಾಲುದ್ದ ನೀರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನು ಮಾಡಿದ್ರು ಅಷ್ಟೇ ಅಂತ ಅನಿಸ್ತು. ತುಂಬಾ ಬೇಜಾರಾಯಿತು.
ನೋಡಿ, ನಮ್ಮ ಮನೆಯವ್ರಿಗೂ ಸಹ ಯಾಕೋ ಬರ್ತಾ ಬರ್ತಾ ಅವ್ರಿಗೂ ಹುಷಾರಿಲ್ಲ. ಹಂಗಂತ ನಾನು ಚೆನ್ನಾಗಿದ್ದೀನಿ ಅಂತೇನಿಲ್ಲ, ನನಗೂ ಹುಷಾರಿಲ್ಲ. ಆದರೂ ನೋಡಿ, ತುಂಬ ಕತ್ತು ನೋವು ಬಂದು ಈ ಕಡೆ ಪೋರ್ಷನ್ ತುಂಬ ತುಂಬ ನೋವು ಬರುತ್ತೆ. ಅಂದ್ರೂ ಮನೆಯಲ್ಲಿ ಕೂರಬಾರ್ದು, ಯಾಕೆಂದರೆ ವಯಸ್ಸಾದರೂ ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು. ನಮ್ಮ ಕೈ ಏನು ಶಕ್ತಿ ಇದೆಯೋ ಅಷ್ಟು ಕೆಲಸನೂ ನಾವು ಮಾಡಬೇಕು ಅಲ್ವಾ? ನೋಡಿ, ಅವ್ರಿಗೂ ಹುಷಾರಿಲ್ಲ. ಅದಕ್ಕೆ ನೋಡಿ, ಸ್ವೆಟ್ರ್ ಹಾಕೋ, ಟೋಪಿ ಹಾಕೋ, ಯಾಕೆಂದರೆ ಪಲ್ಮನೇರಿಗೆ ಕರ್ಕೊಂಡೋಗ್ಬೇಕು ಅವ್ರನ್ನ. ಪಲ್ಮನೇರಿಗೆ ಕರ್ಕೊಂಡೋಗ್ಬಿಟ್ಟು ಔಷಧಿ ಕೊಡಿಸ್ಬೇಕು. ಅದೆಲ್ಲಿ ಔಷಧಿ ಕೊಡಿಸ್ತೀವಿ ಏನು ಅಂತೇಳಿ ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಮ್ಮ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರದ್ದು ನೋಡ್ಕೊಳ್ಳಿ ಯಾರಿಗೇ ಆಗಲಿ. ಯಾಕೆಂದರೆ ಈ ಥರ ಸೂಚನೆಗಳು ಬಂದಾಗ ಪ್ಯಾರಾಲಿಸಿಸ್ ಆದರೂ ಆಗ್ಬೋದು, ಆ ಥರ ಆಗಬಾರ್ದು ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ದೇವರಲ್ಲಿ ಬೇಡ್ಕೊಳ್ಳೋದು ಅಷ್ಟೇ, ಅವ್ರಿಗೆ ಆರೋಗ್ಯ ಕೊಡಲಿ, ಆಯಸ್ಸು ಕೊಡಲಿ ಅಂತ. ನೋಡಿ, ಆ ಥರ ಕೈ ಎಳ್ಕೊಳ್ತಾ ಇತ್ತು ಸಹ, ಸುಮಾರು ಒಂದು ತಿಂಗಳಿಂದ ಎಳ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ನೋಡಿ, ಹಿಂಗೆ ಎಕ್ಸರ್ಸೈಸ್ ಮಾಡಬೇಕು ಅಂತ ನಾನೇ ಹೇಳ್ಕೊಡ್ತಿರ್ತೀನಿ. ಆರೋಗ್ಯ ಮುಖ್ಯ, ಚೆನ್ನಾಗಿ ನೋಡ್ಕೊಳ್ಳಿ ಆರೋಗ್ಯನ ಎಲ್ಲರೂ. ಇರೋ ಶಕ್ತಿ ಇರೋವರೆಗೂ ದುಡೀರಿ, ಒಂದು ನಾಲ್ಕು ಕಾಸು ಇಟ್ಕೊಳ್ಳಿ. ನಾವು ನೋಡಿ, ನಾವು ಅಷ್ಟೇ ಕೆಲ್ಸಕ್ಕೆ ಹೋದ್ರೇ ದುಡ್ಡು, ಇಲ್ಲಾಂದರೆ ದುಡ್ಡು ಎಲ್ಲಿಂದ ಮರದ ಮೇಲಿಂದ ಉದ್ರಲ್ಲ ಅಲ್ವಾ? ಚಿಕ್ಕ ವಯಸ್ಸಿದ್ದಂಗೆ ಯಾರೇ ಆಗಲಿ ಒಂದು ದಿವಸನೂ ಟೈಮ್ ವೇಸ್ಟ್ ಮಾಡ್ದಿರ ದುಡ್ಕೊಳ್ಳಿ, ದುಡ್ಕೊಂಡು ನಾಲ್ಕು ಕಾಸು ಇಟ್ಕೊಳ್ಳಿ. ಮಕ್ಕಳಿಗೆ, ಮರಿಗೆ, ನಿಮಗೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನೀವೇ ನೀವು ಬೇರೆ ಯಾರನ್ನೂ ಸಾಕಬೇಕು, ಬೇರೆ ಯಾರಿಗೂ ಅನ್ನ ಹಾಕಬೇಕು, ಆಹಾರ ಕೊಡಬೇಕು ಅಂತ ಏನಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಹಳೆ ಚಾನಲ್ಗೂ ಹಾಕ್ತೀನಿ, ಹೊಸ ಚಾನಲ್ಗೂ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ಯೂಟ್ಯೂಬ್ ನಾನು ಏನನ್ನಾಗಲಿ ಇರುತ್ತೋ ಬಿಡುತ್ತೋ, ಒಟ್ಟಿನಲ್ಲಿ ಜನಕ್ಕೊಂದು ಒಳ್ಳೆ ಸಂದೇಶ, ಈ ಥರ ವಿಚಾರಗಳು ತಿಳಿಬೇಕು ಜನಕ್ಕೆ ಅಂತ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಮ್ಮ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಲ್ವಾ? ಎಲ್ಲರಿಗೂ, ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ತುಂಬ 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 ಹೃದಯದ ಧನ್ಯವಾದಗಳು. ಹಾಗೆ ಇವಾಗ ನಾನು ಹೊಸ ಚಾನಲ್ @SwarnaGowri VLoGS, ಯಾಕೆಂದರೆ ಅದರಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ದೇವ್ರದ್ದು ಬಿಟ್ಟಿದ್ದೀನಿ. ಆ ವಿಡಿಯೋಗಳನ್ನ ನೋಡಿ, ಲಿಂಕು ತಗೊಂಡು ನೀವೆಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಆ ಚಾನಲ್ಗಾದರೂ ಸಪೋರ್ಟ್ ಮಾಡಿ. ಈ ಚಾನಲಿಂದ ನನಗೆ 2 ತಿಂಗಳು ವೇಸ್ಟು. ಅಂದರೆ ನಾನು ಬೆಕ್ಕು ತೋರಿಸ್ಬಾರ್ದು, ಪ್ರಾಣಿಗಳನ್ನ ತೋರಿಸ್ಬಾರ್ದು, ಮತ್ತು TV ತೋರಿಸ್ಬಾರ್ದು, ಬೇರೆ ಏನೂ ತೋರಿಸ್ಬಾರ್ದು ಅಂತ ನನಗೆ ಚಾನಲ್ ಓಪನ್ ಮಾಡಿದಾಗ ಗೊತ್ತಿರಲಿಲ್ಲ. ಗೊತ್ತಾದ್ಮೇಲೆ ನೋಡಿ, ಆ ಥರ ಎಲ್ಲ ಆಗಿದ್ದಕ್ಕೆ ವೈಲೇಷನ್ ಬಂತು.
ವೈಲೇಷನ್ ಬಂದಿದ್ದಕ್ಕೆ 2 ತಿಂಗಳು ತಡ. ಆಮೇಲೆ ವಾಚ್ ಅವರು ಬೇಕಾದರೆ ಇನ್ನೊಂದು 15 ದಿವಸ ವಾಚ್ ಅವರ್ ಲೇಟ್ ಆಗೋಯ್ತು. 4000 ವಾಚ್ ಅವರ್ ಯಾವಾಗೋ ಆಗೋಗ್ಬಿಡ್ತಿತ್ತು. ಅದರಿಂದ ಒಂದು ಸ್ವಲ್ಪ ಒಂದು 12 ವೀಡಿಯೋಗಳನ್ನ ಡಿಲೀಟ್ ಮಾಡಿದ್ರು ಕ್ರಿಯೇಟರು ಟೆಕ್ಕು. ಅದರಿಂದ ಒಂದು ಸ್ವಲ್ಪ ವಾಚ್ ಅವರು ಅದೊಂದು 10 ದಿವಸ ಲೇಟ್ ಆಯಿತು. ಇದೊಂದು ತಿಂಗಳು ಅಪ್ಲೈ ಮಾಡೋಕ್ಕೆ ಒಂದು ತಿಂಗಳು, 2 ತಿಂಗಳು ನನಗೆ ತುಂಬಾ ಲಾಸ್ ಆಯಿತು. ಇಷ್ಟೊತ್ತಿಗೆ ನಾನು ಚಾನಲು ಮೋನೋ ಆಗಿದ್ದಿದ್ರೆ ಇಷ್ಟೊತ್ತು ಅರ್ನಿಂಗ್ ಸ್ಟಾರ್ಟ್ ಆಗ್ತಿತ್ತು. ತುಂಬಾ ಬೇಜಾರಾಯಿತು. ಯಾವುದ್ರ ಮೇಲೂ ಮನಸ್ಸಿಲ್ಲ. ಒಂದು ಕಡೆ ನಮ್ಗೆ ಆರೋಗ್ಯ ಸರಿ ಇಲ್ಲ, ಇನ್ನೊಂದು ಕಡೆ ನಮ್ಮ ಮನೆಯವ್ರಿಗೂ ಆರೋಗ್ಯ ಸರಿ ಇಲ್ಲ, ಆಯಿತಾ? ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಎಲ್ಲರಿಗೂ ಧನ್ಯವಾದ. ನಮಸ್ಕಾರ ಮಾಡು. Thank you, ಧನ್ಯವಾದಗಳು ಎಲ್ಲರಿಗೂ.
ನಮಸ್ಕಾರ.
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಪ್ಪ.